ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಆಲ್ಟೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಣ್ಣ.
ಹೌದು ಸರ್, ಅದು ಅಲ್ಟೋ ಎರಡು ಸಾವಿರದ ಹತ್ತನೇ ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಓನರ್ ಐತಿ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಒಂದ ಮನೆ ಒಂದ ಮನ್ಯಾಗನ ಆಗೈತ್ರಿ ಥರ್ಡ್ ಓನರ್.
ಹ್ಞೂ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಐತ್ರಿ, ಇನ್ಶೂರೆನ್ಸ್ ಇದೆ.
ಏನು?
ಸರ್, ಇನ್ಶೂರೆನ್ಸ್ ಆಗೈತ್ರಿ.
ಹ್ಞೂ.
ಹಾಂ ಸರ್.
ಎನ್ ಒ ಸಿ ಬಂದಿದೆ ಇದು?
ಸರ್, ಏನು ಸರ್?
ಎನ್ ಒ ಸಿ ಗಾಡಿ ಇದೆ, ಎಮ್ ಎಚ್ ತಾನೇ ಇದು?
ಎಮ್ ಎಚ್ ಐತ್ರಿ, M H.
N O C ಬಂದಿದೆಯಾ?
ಈ ಎಮ್ ಎಚ್ ಏನು ಸರ್?
ಎನ್ ಒ ಸಿ ಗಾಡಿದು.
ಏನಿಲ್ಲ, ನಾವು ಆ್ಯಕ್ಚುಲಿ ಇನ್ನ ಎಮ್ ಎ ನಾವು ಬೌಂಡ್ರಿ ಒಳಗೆ ಅದ್ರಲ್ಲ, ಎಮ್ ಎಚ್ ದಾಗ ಐತ್ರಿ ಅದು.
ಹೌದಾ?
ಹಾಂ ಸರ್.
ಇದೇನು ವಿತ್ ಕೆ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಇಲ್ಲ ಇಲ್ಲ, ಹಂಗೆ ಕೊಡೋರ್ರಿ ಈಗ ನಾವು.
ಹಂಗೆ ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಹಾಂ, ರನ್ನಿಂಗ್ ಮೂವತ್ತೈದು ಸಾವಿರ ಕಿಲೋಮೀಟ್ರ್ ಆಗೈತೆ ಸರ್.
ಆಲ್ಟೋ ಎಲ್ ಎಕ್ಸ್ ಏನಿದು?
ಹಾಂ, L X I.
L X petrol?
ಹಾಂ, ಪೆಟ್ರೋಲ್ ಸರ್.
ಎಷ್ಟು ಕೊಡ್ತಿದೆ ಮೈಲ್?
ಅದು ಸಬ್ ಸಬ್ ಊಪರ್, ಆಂಪ್ಲಿಫೈಯರು, ನಂತರ ಸ್ಕ್ರೀನ್, ಆಂಡ್ರಾಯ್ಡ್ ಸಿಸ್ಟಮ್ಮು, ಸ್ಪೀಕರು, ನಂತರ ಫ್ಲೋರ್ ಮ್ಯಾಟಿಂಗು, ಸೀಟ್ ಕವರು.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಆಮೇಲೆ ಟೈರ್ ಒಂದು ಏಯ್ಟಿ ಏಯ್ಟಿ ನೈಂಟಿ ಪರ್ಸೆಂಟ್ ಇದೆ ರೀ.
ಹಾಂ
ಒಂದು ಹದಿನೆಂಟರಿಂದ ಇಪ್ಪತ್ತು ಮೈಲೇಜ್ ಕೊಡ್ತೈತೆ ರೀ.
ಹ್ಞೂ
ಆಮೇಲೆ ಇಷ್ಟೇ ರೀ. ಈಗ ರೀಸೆಂಟಾಗಿ ಸರ್ವಿಸಿಂಗ್ ಡನ್ ಆಗೈತೆ ರೀ.
ಸರ್ವಿಸ್ ಎಲ್ಲ ಮಾಡಿಸಿದ್ದೀರಾ?
ಮಾಡಿಸಿದ್ವಿ ಮಾಡಿಸಿದ್ವಿ ರೀ.
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್ನು?
ಚಿಕ್ಕೋಡಿ.
ಚಿಕ್ಕೋಡಿ.
ಹ್ಞೂ.
ಜಿಲ್ಲೆ ಯಾವುದು?
ಬೆಳಗಾವ್ ರೀ.
ಬೆಳಗಾವಿ ಜಿಲ್ಲೆ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಅದು ಈ ಸದ್ಯಕ್ಕೆ ಎರಡು ಇಪ್ಪತ್ತು ಬಂದ್ರೆ ಕೊಡ್ಬೇಕು ಅನ್ನೋ ವಿಚಾರ ಐತೆ ನೋಡ್ರಿ. ಎರಡು ಹತ್ತು ಮಾಡಲ್ ರೀ.
ಮಾಡಲ್ ಎಷ್ಟು ಗಾಡಿ ಇದು? ಎರಡು ಸಾವಿರದ ಹತ್ತು, ಎರಡು ಲಕ್ಷ ಇಪ್ಪತ್ತು ಸಾವಿರ ಅಣ್ಣ.
ಹಾಂ, ಅಂದ್ರೆ ನಮ್ದು ಈಗ ಏನೂ ನೀವು ಮಾಡಿಸೋ ಅವಶ್ಯಕತೆನೇ ಇಲ್ರಿ. ನಾವೇ ಎಡಿಷ್ನಲ್ ಫಿಟ್ಟಿಂಗ್ ಮಾಡಿಸಿವ್ರಲ್ಲ ಎಲ್ಲ, ಫ್ಲೋರ್ ಮ್ಯಾಟಿಂಗು, ಒಂದು ಸ ಒಂದು ಸಿಕ್ಸ್ಟಿ ತೌಸಂಡ್ ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡೈತ್ರಿ ಅದಕ್ಕೆ.
ಹಾಂ ಹಾಂ ಹ್ಞೂ
ಆಂಡ್ರಾಯ್ಡ್ ಸಿಸ್ಟಮು, ಸಬ್ ಊಪರು, ಆಂಪ್ಲಿಫೈರು,
ಹಾಂ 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 ಹಾಗಾದ್ರೆ ಎರಡು ಸಾವಿರದ ಹತ್ತರ ಮಾಡಲು ಆಲ್ಟೋ ಗಾಡಿ.
ಆಮೇಲೆ ನ್ಯೂ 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 ಬ್ಯಾಟ್ರಿ.
ಹಾಂ ಹಾಂ
ಆಮೇಲೆ ಏನ್ರಿ ಇದನ್ನ
ಯಾಕಂದರೆ ಓಲ್ಡ್ ಶೇಪ್ ಗಾಡಿ, ಅದಕ್ಕೆ ಕೇಳ್ತಾರೆ.
ಸೆಂಟ್ರಲ್ ಲಾಕ್ ಸೆಂಟ್ರಲ್ ಲಾಕ್ ಕುಣ್ಸೈತಿ ಸರ್.
ಹ್ಞೂ ಹ್ಞೂ ಎರಡು ಇಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ನೋಡ್ರಿ, ಎರಡು ಮಟ್ಟ ಬಂದ್ರೆ ಬಿಡ್ಬೇಕು ಅನ್ನೋ ವಿಚಾರ ಐತ್ರಿ.
ಒಂದು ಎರಡು ಲಕ್ಷಕ್ಕೆ ಬಂದರೆ ಮಾಡ್ಕೊಡ್ತೀರಾ?
ಹಾಂ ರೀ.
ಯಾಕಂದರೆ ಗಾಡಿ ಲೋ ಮಾಡಲು ಮತ್ತು ಓಲ್ಡ್ ಶೇಪು ಜಾಸ್ತಿ ಹೇಳ್ತಾರೆ ಅಂತ ಅದಕ್ಕೆ ಕೇಳಿದ್ದು.
ಇಲ್ಲ ಸರ್, ಈಗ ನಾವು ತೊಗೊಂಡಿದ್ದನ್ನ ಅದು ಒಂದು ಲಕ್ಷ ಎಂಬತ್ತು ಸಾವಿರ ರೀ.
ಹ್ಞೂ ಹ್ಞೂ
ಬಟ್ ನಾ ಸಿಕ್ಸ್ಟಿ ತೌಸಂಡ್ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ ರೀ, ಅಡಿಷ್ನಲ್ ಫಿಟ್ಟಿಂಗ್ ಮಾಡ್ಸೈತ್ರಲ್ಲ ಅಸೆಸರೀಸ್ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಈಗ ನಾವು ನ್ಯೂ ಟೈರ್ ಹಾಕ್ಸೈತ್ರಿ, ಬ್ಯಾಟ್ರಿ ಹಾಕ್ಸೈತಿ, ಇಂಜಿನ್ ಗುಡ್ ಕಂಡೀಷನ್ ಐತಿ, ರನ್ನಿಂಗ್ ಕಡಿಮೆ ಆಗೈತ್ರಿ.
ಹ್ಞೂ ಹ್ಞೂ ಒಂದು ಎರಡು ಲಕ್ಷವರೆಗೆ ಮಾಡ್ಕೊಡ್ತೀರಾ?
ಹಾಂ, ಎರಡು ಲಕ್ಷ ಫೈನಲ್.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೀವಾದ್ರೆ ಅಷ್ಟಕ್ಕೆ ಮಾಡಿಕೊಡಿ ಅಣ್ಣ.
ಹಾಂ ಸರ್.